ಅಡಿಕೆಯಲ್ಲಿ ಅಂತರ ಬೆಳೆಯಾಗಿ ಯಾಕೆ ತೆಂಗನ್ನ ಬೆಳಿಬಾರ್ದು? ನೋಡಿ, ಎರಡೂ ಕೂಡ ಏಕದಳ ಸಸ್ಯಗಳು. ಅಡಿಕೆ ಮತ್ತು ತೆಂಗು ಒಂದೇ ತಾಯಿಯ ಇಬ್ರು ಮಕ್ಕಳಿದ್ದಂಗೆ. ಎರಡಕ್ಕೂ ಒಂದೇ ರೀತಿಯ ಪೋಷಕಾಂಶಗಳು ಅವಶ್ಯಕತೆ ಇರೋದ್ರಿಂದ ಅಡಿಕೆಯಲ್ಲಿ ತೆಂಗನ್ನ ಬೆಳಿಬಾರ್ದು ಅಂತ ಹೇಳ್ತಾರೆ. ಉದಾಹರಣೆಗೆ ಒಂದು ಯುದ್ಧ ನಡೀತಾ ಇರುತ್ತೆ. ಯುದ್ಧದಲ್ಲಿ ಎರಡು ಸೈನ್ಯಗಳಿರುತ್ತೆ. ಆ ಸೈನ್ಯದಲ್ಲಿ ಯಾವುದು ಬಲಶಾಲಿಯಾಗಿರುತ್ತಲ್ಲ ಆ ಸೈನ್ಯ ಗೆಲ್ಲುತ್ತೆ. ಅದೇ ರೀತಿ ಅಡಿಕೆ ಮತ್ತು ತೆಂಗಲ್ಲಿ ಕಂಪೇರ್ ಮಾಡಿದ್ರೆ ಅಡಿಕೆಗಿಂತ ತೆಂಗು ಹೆಚ್ಚು ಬಲಶಾಲಿ. ತೆಂಗಿನ ಬೇರುಗಳು ನೂರಾರು ಮೀಟರ್ ದೂರ ಹೋಗುತ್ತೆ. ಸೊ ಇಲ್ಲಿ ಕೊಡ್ತಕ್ಕಂಥ ನಾವು ಪೋಷಕಾಂಶಗಳು ಕಂಪ್ಲೀಟ್ ತೆಂಗೆ ಹೇಳ್ಕೊಳುತ್ತೆ. ಇದರಿಂದ ಅಡಿಕೆಗೆ ಎಫೆಕ್ಟ್ ಆಗುತ್ತೆ. ಹಾಗಿದ್ರೆ ರೈತರು ಯಾಕೆ ಅಡಿಕೆ ಗಿಡದೊಳಗಡೆ ತೆಂಗನ್ನ ಬೆಳೀತಾ ಇದ್ದಾರೆ? ಒಂದು, ಕೊನೆ ಸಾಲಲ್ಲಿ ಇರ್ತಕ್ಕಂತಹ ಗಿಡಗಳಿಗೆ ಬೇಸಿಗೆಯಲ್ಲಿ ನೆರಳಾಗ್ಲಿ ಅಂತ, ಇನ್ನೊಂದು ದ್ವಿದಳ ಆದಾಯ ಬರ್ಲಿ ಅಂತ. ಮತ್ತೆ ಇನ್ನು ಕೆಲ ರೈತರುಗಳು ಏನಕ್ಕೆ ಬೆಳೀತಾ ಇದ್ದಾರೆ ಅಂದ್ರೆ ಬೇಸಿಗೆಯಲ್ಲಿ ಅವ್ರಿಗೆ ನೀರಿನ ಅಭಾವ ಇರುತ್ತೆ. ಈಗ ಅವ್ರು ಎಷ್ಟೇ ಬೋರ್ವೆಲ್ ಕರ್ಸಿದ್ರು ನೀರ್ ಸಿಗ್ಲಿಲ್ಲ ಅಂದ್ರೆ ಅಡಿಕೆ ಮರಗಳು ಏನಾದ್ರೂ ಒಣಗೋದ್ರೆ ಈ ತೆಂಗಿನ ಮರಗಳು ನೀರ್ ಕೊಡ್ಲಿಲ್ಲ ಅಂದ್ರೆ ಉಳ್ಕೊಳುತ್ತೆ. ಈ ಉದ್ದೇಶದಿಂದ ರೈತರುಗಳು ಬೆಳೀತಾ ಇದ್ದಾರೆ. ಬೇಸಿಗೆಯಲ್ಲಿ ಯಾವ ರೀತಿ ಅಡಿಕೆ ಕಾಂಡಗಳು ಬಿಸಿಲಿಂದ ಒಣಗೋಗುತ್ತೆ ಅನ್ನೋದು ತೋರಿಸ್ತೀನಿ ಬನ್ನಿ. ನೀವು ಇಲ್ಲಿ ಏನ್ ನೋಡ್ತಾ ಇದೀರಲ್ಲ, ಈ ಗಿಡ ಕಂಪ್ಲೀಟ್ ಇದಕ್ಕೆ ನಾವು ಯಾವುದೇ ರೀತಿ ಪ್ರೊಟೆಕ್ಟ್ ಮಾಡಿರಲ್ಲ ಬೇಸಿಗೆಯಲ್ಲಿ. ಅದಕ್ಕೋಸ್ಕರ ನೋಡಿ ಕಾಂಡ ಯಾವ ರೀತಿ ಒಣಗೋಗಿದೆ ಅಂತ. ಇನ್ನು ಕೆಲ ರೈತರು ಏನ್ ಹೇಳ್ತಾರೆ ಅಂದ್ರೆ, ನಾವು ಅಡಿಕೆ ಮತ್ತು ತೆಂಗು ಎರಡೂ ಕೂಡ ಬೆಳೆದಿದ್ವಿ, ನಮಗೆ ಉತ್ತಮ ಇಳುವರಿ ಸಿಗುತ್ತೆ ಅಂತ. ನೋಡಿ, ಒಂದು ತೆಂಗಿನ ಮರ ವರ್ಷಕ್ಕೆ ನೂರೈವತ್ತರಿಂದ ಮುನ್ನೂರು ತೆಂಗಿನಕಾಯಿಗಳು ಬಿಟ್ರೆ ಮಾತ್ರ ಅದನ್ನ ಉತ್ತಮ ಇಳುವರಿ ಅಂತ ಕರೀತಾರೆ. ಇಲ್ಲ ಅಂದ್ರೆ ಅದು ಉತ್ತಮ ಇಳುವರಿ ಅಲ್ಲ.